ಅನೇಕ ದಿವ್ಯ ಶಕ್ತಿಗಳನ್ನ ಸದ್ದಿಸಿಕೊಂಡಿರುವ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು, ಇವರು ಶಕ್ತಿಗಳನ್ನ ಸದ್ದಿಸಿಕೊಂಡಿದ್ದಾರೆ. ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ರಾಹು ಕೇತು ಗುರೂಜಿಯಂತೆ ಖ್ಯಾತಿ ಆಗಿರುವ ಕಿರಣ್ ಕುಮಾರ್ ಗುರೂಜಿ ಅವರು ಜನವರಿ 11ರಂದು ನಡೆಯುತ್ತೆ ಕಾಲಭೈರವ ಮಹಾಯಾಗ. ಸರ್ವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಕಿರಣ್ ಕುಮಾರ್ ಗುರೂಜಿ ಅವರು. ಅಯೋಧ್ಯೆಯ ಶ್ರೇಯಸ್ಸಿಗೆ ನಡೆಯುತ್ತಾ ಇದೆ ಈ ಕಾಲಭೈರವ ಮಹಾಯಾಗ. ಗುರೂಜಿ ಅವರ ನೇತೃತ್ವದಲ್ಲೇ ನಡೀತಾ ಇರುವಂತಹ ಅಪರೂಪದ ಮಹಾಯಾಗ ಇದಾಗಿರುತ್ತೆ. ಇವರ ಕಾಲಜ್ಞಾನದ ಎಲ್ಲವೂ ಕೂಡ, ಅವ್ರಿಗೆ ಹೇಳಿದಂತಹ ಎಲ್ಲ ಸಂಗತಿಗಳು ಕೂಡ ನಿಜ ಆಗಿರುತ್ತೆ. ಆಶ್ಚರ್ಯಕರ ಸಂಗತಿ, ಅಯೋಧ್ಯ ರಾಮನ ಭವಿಷ್ಯವಾಣಿ ನುಡಿದಿರುವ ಕಿರಣ್ ಕುಮಾರ್ ಗುರೂಜಿ ಅವರು ಮಹಾನ್ ಋಷಿ ಮುನಿಗಳು ಯಾಗ ಮಾಡಿರುವ ಪವಿತ್ರ ಸ್ಥಳ ಅಯೋಧ್ಯೆ ಅನೇಕ ಯುಗಗಳಿಂದ ದೈವಾಂಶ ಶಕ್ತಿ ಇರುವಂತಹ ಸ್ಥಳವಂತೆ. ಅಯೋಧ್ಯೆ ರಾಮ ವಿರೋಧಿಗಳಿಗೆ ಕಾದಿದ್ಯಂತೆ ದೊಡ್ಡ ಗಂಡಾಂತರ. ರಾಮ ಭಕ್ತರಿಗೆ ಅಭಯ ಹಸ್ತ ನೀಡಿದ್ದಾರೆ ರಾಹು ಕೇತು ಗುರೂಜಿಯವರು. ಅಯೋಧ್ಯೆಗೆ ಕೆಡುಕು ಮಾಡುವವರ ಅಂತ್ಯ ಶತಸಿದ್ಧ ಅಂತ ಈಗ ಹೇಳಿದ್ದಾರೆ. ದೈವಾಂಶ ಶಕ್ತಿ ಜಾಗೃತಗೊಂಡಿದೆಯಂತೆ ಅಯೋಧ್ಯೆಯಲ್ಲಿ. ಲೋಕ ಕಲ್ಯಾಣಕ್ಕಾಗಿ, ಅಯೋಧ್ಯೆಯ ಒಳಿತಿಗಾಗಿ ಮಾಡ್ತಾ ಇರುವಂತಹ ಕಾಲಭೈರವ ಮಹಾಯಾಗಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದಾರೆ ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯವರು.
ಯಾವುದೇ ಒಂದು ಕಷ್ಟಗಳು ಈ ಒಂದು ಹೊಸ ವರ್ಷದಲ್ಲಿ ಆರಂಭದಲ್ಲಿನೇ ನಮ್ಮ ಸಮಸ್ತ ಸನಾತನಿಗಳಿಗೆ ಒಂದು ಶುಭ ಸುದ್ದಿಯನ್ನು ಕಾದಿದೆ. ಅದು ಬೇರೆ ಏನೂ ಅಲ್ಲ, ರಾಮ ಮಂದಿರದ ನಿರ್ಮಾಣ ಆಗಿದೆ. ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ, ರಾಮ ಮಂದಿರದ ಒಂದು ಸಮಾರಂಭ ಇದೆ, ರಾಮ ಮಂದಿರ ಫಂಕ್ಷನ್ ಇದೆ. ಈ ಒಂದು ಫಂಕ್ಷನ್ಗೆ ಇಡೀ ವಿಶ್ವದಾದ್ಯಂತ ಇರುವಂತಹ ಸಮಸ್ತ ಸನಾತನಿಗಳಿಗೆ ನನ್ನಿಂದ ಮತ್ತು ನಮ್ಮ ಆಶ್ರಮ ವತಿಯಿಂದ ಹೃತ್ಪೂರ್ವಕವಾದಂಥ ವಂದನೆಗಳು. ಏನಾಗಿದೆ ಇವಾಗ ಆ ಒಂದು ರಾಮ ಮಂದಿರ ನಿರ್ಮಾಣದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗ್ತಾ ಇದೆ ಅನ್ನುವ ಹಾಗೇನೆ ನಾವು ಕೆಲವೊಂದು ಅಡತೊಡರುಗಳನ್ನು ನೋಡ್ತಾ ಇದ್ದೀವಿ. ಈ ಒಂದು ಅಡಚಣೆಗಳು ಬಾರದೇ ಇರಲಿ, ಯಾವುದೇ ಒಂದು ಕಷ್ಟಗಳು ಆಗದೇ ಇರಲಿ ಮತ್ತು ರಾಮ ಮಂದಿರ ಸ್ಥಾಪನೆ ಕಾರ್ಯ ನಿರ್ವಿಘ್ನತೆಯಿಂದ ನೆರವೇರಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಗುರು ಮಹಾಕಾಲ ಭೈರವನ ಒಂದು ರಕ್ಷಣೆ ಆ ಸಂಪೂರ್ಣವಾದಂತಹ ಆ ಒಂದು ದಿನ ಆ ಒಂದು ವಾತಾವರಣಕ್ಕೆ ಒದಗಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಮಹಾಕಾಲ ಭೈರವ ನಿಮಿತ್ತವಾಗಿ ನಾವು ಇಲ್ಲಿ ವಿಶೇಷವಾಗಿ ಈ ಬರುವಂಥ ಅಮಾವಾಸ್ಯೆಗೆ ನಮ್ಮ ಆಶ್ರಮದಲ್ಲಿ ನಮ್ಮ ಸ್ವಂತ ದುಡ್ಡಿಂದ, ನಮ್ಮ ಸ್ವ ಅಪೇಕ್ಷೆಯಿಂದಲೇ ನಾವು ಇಲ್ಲಿ ಯಾಗವನ್ನು ಮಾಡ್ತಾ ಇದ್ದೀವಿ. ಜಗತ್ತಾದ್ಯಂತ ಇರುವಂತಹ ಸಮಸ್ತ ಸನಾತನಿಗಳಿಗೆ, ರಾಮ ಭಕ್ತರಿಗೆ ಹೃತ್ಪೂರ್ವಕವಾದಂತಹ ಒಂದು ವಂದನೆ ಸಲ್ಲಿಸುತ್ತಾ ಎಲ್ಲರಿಗೂ ಕೂಡ ಈ ಒಂದು ಯಾಗಕ್ಕೆ ಆಹ್ವಾನ ಕೊಡ್ತಾ ಇದ್ದೀನಿ. ಯಾರು ರಾಮ ಭಕ್ತರಿದ್ದೀರೋ ದಯವಿಟ್ಟು ಆಶ್ರಮಕ್ಕೆ ಬನ್ನಿ ಮತ್ತು ಈ ಯಜ್ಞ ಯಾಗಾದಿಗಳ ದಯವಿಟ್ಟು ಪಾಲ್ಗೊಳ್ಳಿ. ಮತ್ತು ಏನು ಹೇಳಬೇಕು ಅಂದರೆ, ವಿಶೇಷತವಾಗಿ ಭಾರತ ಭೂಮಿ ಅಂದ್ರೆ ನಮ್ಮ ಪೂರ್ವಜರು ಯಾರು ಅಂತ ಕೇಳಿದಾಗ ನಮ್ಮ ಕಣ್ಣಿಗೆ ಕಾಣದೆ ರಾಮಚಂದ್ರರು ಮತ್ತು ಕೃಷ್ಣ ಭಗವಂತರು. ಇಂತಹ ನಮ್ಮ ಪೂರ್ವಜರ ಹಿಸ್ಟ್ರಿ, ಒಂದು ಪೂರ್ವಜರ ಇತಿಹಾಸವನ್ನೇ ಇವಾಗ ಏನಾಗಿದೆ, ಮರೆ ಮಾಚಿ ಬಿಟ್ಟಿದ್ದಾರೆ. ಪರಕೀಯರ ಆಕ್ರಮಣಕಾರಿ ದಂಡಕೋರದೇ ಇವಾಗ ಜಾಸ್ತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದ್ದ ಸಂಗತಿಯನ್ನು ಮುಚ್ಚಿಟ್ಟು ಇರದೇ ಇರೋ ಸಂಗತಿಗಳನ್ನೆಲ್ಲ ಒಂದು ಪ್ರಚಾರಕ್ಕೆ ತರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಒಂದು ಸನಾತನಿಗಳು ನಮ್ಮ ಮೂಲನ ಅರ್ಥ ಮಾಡ್ಕೋಬೇಕು. ಇಲ್ಲಿರುವಂತಹ ಎಲ್ಲ ಒಂದು ಭಾರತದ ಮೂಲ ನಿವಾಸಿಗಳಾದಂಥ ನಾವು ಸನಾತನಗಳಿಗೆ ನಮಗೆ ನಮ್ಮ ಪೂರ್ವಜರ ಬಗ್ಗೆ ಗೌರವ ಇರಬೇಕು. ನಮ್ಮ ಪೂರ್ವಜರು ಯಾರು ಅಂತಹ ಅರಿವಿರಬೇಕು. ಅದಕ್ಕೆ ನಮ್ಮ ಪೂರ್ವಜರು ಬೇರೆ ಯಾರು ಇಲ್ಲ, ಶ್ರೀರಾಮಚಂದ್ರೇ ನಮ್ಮ ಪೂರ್ವಜರು. ನಾವು ಅಲ್ಲಿಂದಲೇ ನಮ್ಮ ಒಂದು ಸನಾತನ ಧರ್ಮದ ಒಂದು ಇತಿಹಾಸ ಅನ್ನೋದು ಅವರು ಆ ಟೈಮದಲ್ಲಿ ತುಂಬ ಒಂದು ಉತ್ತುಂಗ ಶಿಖರಕ್ಕೆ ತಗೊಂಡು ಹೋದಂಥದ್ದು. ಹಾಗೇನೆ ಈ ಒಂದು ರಾಮ ಮಂದಿರ ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆ ಆಗದೇ ಇರುವ ಹಾಗೆ ನಾವು ಒಂದು ಬರುವಂಥ ಅಮಾಸೆಗೆ ಮಹಾಕಾಲ ಭೈರವನ ಯಾಗನ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆದರದ ಹೃತ್ಪೂರ್ವಕ ಸ್ವಾಗತ. ಆದರೆ ಬರೋಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಒಂದು ಸಂಸ್ಥೆಗೆ ಕಾಲ್ ಮಾಡಿ ನೀವು ಬರುವಂತಹ ಎಷ್ಟು ವ್ಯಕ್ತಿಗಳು ಬರ್ತಾ ಇದ್ದೀರಾ ಅಂತ ದಯವಿಟ್ಟು ತಿಳಿಸಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಅಂದ್ರೆ ಇಲ್ಲಿ ಯಾವ ದುಡ್ಡು ಕಾಸು ಕಟ್ಟಬೇಕಾಗಂಥದ್ದಲ್ಲ. ರಿಜಿಸ್ಟ್ರೇಷನ್ ಅಲ್ಲಿ ಅರ್ಥ ಏನು, ಎಷ್ಟು ಜನ ಬರ್ತೀರಿ ಅಂತ ನಮಗೆ ಗೊತ್ತಾದರೆ ನಾವು ಅಷ್ಟು ಜನಕ್ಕೆ ಇಲ್ಲಿ ಊಟೋಪಚಾರಕ್ಕೆ ವ್ಯವಸ್ಥೆ ಮಾಡಬೇಕು, ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಆಶ್ರಮ ಒಂಥರ ರಿಮೋಟ್ ಪ್ಲೇಸಲ್ಲಿದೆ. ಹೀಗಾಗಿ ಯಾರ್ಯಾರು ಬರ್ತೀರಿ ಅಂತಿದೆಯೋ ದಯವಿಟ್ಟು ಅವ್ರು ಬರುವ ಒಂದು ಮುಂದರುವಿಕೆಯನ್ನು ನಮ್ಮ ಆಶ್ರಮಕ್ಕೆ ಕರೆ ಮಾಡಿ, ದಯವಿಟ್ಟು ರಿಜಿಸ್ಟರ್ ಮಾಡಿ, ನಮಗೆ ನೀವು ಬರುವಂತಹ ಮುನ್ಸೂಚನೆಯನ್ನು ದಯವಿಟ್ಟು ಕೊಡಿ. ಸರ್ವೇ ಜನಾಃ ಸುಖಿ.
ಒಟ್ಟಾರೆಯಾಗಿ ಶಕ್ತಿಗಳನ್ನ ಸಿದ್ಧಿಸಿಕೊಂಡಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು, ರಾಹು ಕೇತು ಗುರೂಜಿಯವರು ಇಲ್ಲಿವರೆಗೂ ಹೇಳಿರೋದೆಲ್ಲವೂ ಕೂಡ ಸತ್ಯ ಆಗಿದೆ. ಖ್ಯಾತಿಯಾಗಿದ್ದಾರೆ, ಖ್ಯಾತಿಯನ್ನ ಗಳಿಸಿದ್ದಾರೆ ಕಿರಣ್ ಕುಮಾರ್ ಗುರೂಜಿ ಅವರು. ಜನವರಿ 11ರಂದು ಕಾಲಭೈರವ ಮಹಾಯಾಗ ನಡೆಯುತ್ತೆ. ಹಾಗಾಗಿನೇ ಸರ್ವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಈ ಮುಖಾಂತರ ಅಯೋಧ್ಯೆಯ ಶ್ರೇಯಸ್ಸಿಗೆ ನಡೀತಾ ಇರುವಂತದ್ದು ಆ ಕಾಲಭೈರವ ಮಹಾಯಾಗ. ಹಾಗಾಗಿ ಈ ಮಹಾಯಾಗದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಗುರೂಜಿಯವರ ನೇತೃತ್ವದಲ್ಲೇ ನಡೀತಾ ಇರುವಂತಹ ಮಹಾಯಾಗ ಇದಾಗಿರುತ್ತೆ. ಅಪರೂಪದ ಮಹಾಯಾಗ ಇದಾಗಿರುತ್ತೆ. ಕಾಲಜ್ಞಾನದ ಎಲ್ಲವೂ ಕೂಡ ಈಗೇನು ಹೇಳಿದ್ರಲ್ಲ, ಈ ಹಿಂದೆ ಹೇಳಿರೋದು ನಿಜ ಆಗಿದೆ, ಇನ್ನು ಮುಂದೆ ಹೇಳೋದು ಕೂಡ ನಿಜ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಭಾವಿಸ್ತಾ ಇದ್ದಾರೆ. ಹಾಗಾಗಿ ಗುರೂಜಿಯವರು ಏನೀಗ ಮಹಾಯಾಗ ನಡೆಸ್ತಾ ಇದ್ದಾರಲ್ಲ, ಆ ಮಹಾಯಾಗದಲ್ಲಿ ಪಾಲ್ಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಕೂಡ ಈ ಯಾಗದಲ್ಲಿ ಪಾಲ್ಗೊಳ್ಳಬಹುದು, ನೀವು ಕೂಡ ಪುನೀತರಾಗಬಹುದು ಅನ್ನುವ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಎಲ್ಲವೂ ಕೂಡ ನಿಜ ಆಗಿದೆ. ಆಶ್ಚರ್ಯಕರ ಸಂಗತಿಗಳು ಕೂಡ ನಡೆದಿರುವಂತದ್ದು. ಅಯೋಧ್ಯೆ ರಾಮನ ಭವಿಷ್ಯವಾಣಿಯನ್ನ ಕೂಡ ನುಡಿದಿದ್ದಾರೆ ಕಿರಣ್ ಕುಮಾರ್ ಗುರೂಜಿಯವರು. ಋಷಿ ಮುನಿಗಳು ಯಾಗ ಮಾಡಿರುವಂತಹ ಪವಿತ್ರ ಸ್ಥಳ ಅಯೋಧ್ಯೆ. ಅನೇಕ ಯುಗಗಳಿಂದ ದೈವಾಂಶ ಶಕ್ತಿ ಇರುವಂತಹ ಸ್ಥಳವಂತೆ ಈ ಅಯೋಧ್ಯೆ. ರಾಮ ಮಂದಿರ ವಿರೋಧಿಗಳಿಗೂ ಕೂಡ ಕಾದಿದೆಯಂತೆ ದೊಡ್ಡ ಗಂಡಾಂತರ. ಈ ನಿಟ್ಟಿನಲ್ಲಿ ಈಗ ಕಿರಣ್ ಕುಮಾರ್ ಗುರೂಜಿ ಅವರು ಹೇಳಿದ್ದಾರೆ, ರಾಮ ವಿರೋಧಿಗಳಿಗೆ ಅಂದ್ರೆ ಈಗಾಗಲೇ ಏನು ವಾದ ವಿವಾದ ನಡೀತಾ ಇದೆ, ರಾಮನ ವಿರೋಧಿಗಳು ದೊಡ್ಡ ಗಂಡಾಂತರ ಕೂಡ ಕಾದಿದೆಯಂತೆ ಅದರ ಬಗ್ಗೆ. ಸೊ ರಾಮ ಭಕ್ತರಿಗೆ ಅಭಯ ಹಸ್ತ ನೀಡಿರುವ ರಾಹು ಕೇತು ಗುರೂಜಿಯವರು ಅಯೋಧ್ಯೆಗೆ ಕೆಡುಕು ಯಾರೂ ಕೂಡ ಬಯಸಬೇಡಿ, ಯಾಕಂತಂದ್ರೆ ತಲತಲಾಂತರದಿಂದ ಆ ಅಯೋಧ್ಯೆಯ ಜಾಗವನ್ನ ಪಡೆಯೋದಕ್ಕೆ ಎಷ್ಟೋ ಪ್ರಯತ್ನ ಆಗಿದೆ, ಆ ಪ್ರಯತ್ನ ಈಗ ಸಫಲ ಆಗ್ತಾ ಇದೆ. ಅಯೋಧ್ಯೆಗೆ ಯಾರೂ ಕೂಡ ಕೆಡುಕನ್ನ ಬಯಸಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಕಿರಣ್ ಕುಮಾರ್ ಗುರೂಜಿಯವರು ಮಾಹಿತಿಯನ್ನ ನೀಡಿದ್ದಾರೆ. ಈಗಾಗಲೇ ಹೇಳ್ತಾ ಇದ್ದೀನಿ, ಮಹಾಯಾಗ ನಡೆಯುತ್ತೆ, ಆ ಮಹಾಯಾಗದಲ್ಲಿ ಪಾಲ್ಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ನೀವು ಕೂಡ ಯಾಗಕ್ಕೆ ಪಾಲ್ಗೊಳ್ಳಬಹುದು.